ಜೊತೆ ಮಾತಾಡ್ತಾ ಇದ್ದೀನಿ ನಾನು.
ಸರ್.
ನೀವು ಒಳಗ್ ಕೂರ್ಸಿದ್ ಹೌದಾ?
ಒಳಗೂ ನಾವು ಇಲ್ಲೇನು ಸೆಲ್ ಹಾಕಿಲ್ಲ, ಏನಿಲ್ಲ ಸರ್. ನಾವು
ಇದರ ಮೇಲೆ ಡಿ ಜಿ ಕ್ರಮ ತಗೊಳ್ಬೇಕು. ಇವನೇ ಒಪ್ಕೊಂಡಿದ್ದಾನೆ, ಇನ್ಸ್ಪೆಕ್ಟರ್ ಒಪ್ಕೊಂಡಿದ್ದಾನೆ ಒಳಗ್ ಕೂರ್ಸಿದೀವಿ ಅಂತೇಳಿ. ಕಾನೂನು ಇದೆಯಾ? ಎನ್ಕ್ವೈರಿ ಮಾಡಕ್ ತಂದವ್ರನ್ನ ಒಳಗ್ ಕೂರ್ಸೋದಕ್ಕೆ ಕಾನೂನು ಇದೆಯಾ? Take very serious action against the police officer who is responsible.
ನಾವು
ನಾನು ಡಿ ಜಿಗೆ ಎಸ್ ಪಿಗೆ ಒತ್ತಾಯ ಮಾಡ್ತಾನೆ, ನಿಮ್ಮ ಎನ್ಕ್ವೈರಿಗೆ ಬೇರೆ ಬೇಕಾಗಿಲ್ಲ. ಇನ್ಸ್ಪೆಕ್ಟರ್ ಒಪ್ಕೊಂಡಿದ್ದಾನೆ, ನಾವು ಎನ್ಕ್ವೈರಿಗೆ ತಂದ್ರು ಒಳಗ್ ಕೂರಿಸ್ತೀವಿ ಅಂತ. ಯಾವ ಆಧಾರದ ಮೇಲೆ ಕೂರಿಸ್ತಾರೆ ಇವರು? ನಿಮಗೆ ಅಧಿಕಾರ ಇಲ್ಲ, ತಿಳ್ಕೊಳ್ಳಿ. ಕಾನೂನು ಗೊತ್ತಿಲ್ಲ ಅಂದ್ರೆ ನಾನು ಹೇಳ್ತೀನಿ, ಎನ್ಕ್ವೈರಿಗೆ ತಂದಾಗ ಒಳಗೆ ಕೂರಿಸೋದಕ್ಕೆ ಅಧಿಕಾರ ಇಲ್ಲ. ಎನ್ಕ್ವೈರಿಗೆ ಇದೇ ಟೈಮಿಗೆ ಬರಬೇಕು ಅಂತ ಒತ್ತಾಯ ಮಾಡೋದಕ್ಕೆ ಇದೆಲ್ಲ.
ಸರ್ ಒಂದು ಸರ್, ಹಾಂ ಸರ್, ಈಗ ನಾವು ಕಸ್ಟಡಿ ಕೊಟ್ರೆ ಅದು ಬೇರೆ ಸರ್. ಜೈಲ ಹಾಕಿದ್ದು ಅಂತಂದ್ರೆ, ಸೆಲ್ ಹಾಕಿದ್ದು ಅಂದ್ರೆ ಬೇರೆ ಸರ್.
ಏ
ಅದು ಕುಂದ್ರಬೋದು ಸರ್, ನಾವಲ್ಲಿ ಒಳಗಡೆ ಕುತ್ಕೋಬೋದು, ಅಲ್ಲಿ ಕುತ್ಕೋಬೋದು.
ಏ ರಾಜು ಅಂತ ಹೇಳಿ ಬಂದಾಗ ಸ್ನಾನ ಮಾಡಿಸ್ಕೊಂಡು ಬರ್ತೀನಿ ಅಂದ್ರೆ ಯಾಕೆ ಬಿಡಲ್ಲ?
ಹಾಂ ಸರ್, ಹಾಂ ಸರ್, ಹಾಂ ಸರ್.
ಅವ್ರ ಮನೆಯವ್ರಿಗೆ ಬರಲಿ ಅಂತ ಬಿಟ್ಟಿದ್ವಿ ಸರ್. ಮನ್ಯಾನವ್ರು ಮನ್ಯಾನವ್ರು ಬಂದು ಕರ್ಕೊಂಡು ಹೋಗ್ತೀವಿ. ಆಮೇಲೆ ಮನೆಯವ್ರು ಬಂದ್ರೆ ಬಿಟ್ಟು ಕಳ್ಸಿವಿ ಸರ್.
ಎನ್ಕ್ವೈರಿಗೆ ಎನ್ಕ್ವೈರಿಗೆ ಎನ್ಕ್ವೈರಿಗೆ
ಯಾರಿಗೆ
ಸರ್, ಒಂದು ಸಬ್ಮಿಷನ್ ಸರ್.
ಬಿಡಬೇಕು ಅಂದ್ರೆ ನಿಮ್ ನಿಮ್ ಕಸ್ಟಡಿಯಲ್ಲಿ ಇದ್ನ ಎನ್ಕ್ವೈರಿಗೆ ಬಿಡಾಕ್ ಮುಂಚೆ?
ಹಿಂದೊಮ್ಮೆ
ಹಂಗಲ್ಲ ಸರ್,
ಏ ತಡಿಯಪ್ಪ,
ಸರ್ ಒಂದು ಸರ್,
ಕಳಿಸ್ಕೊಡ್ಬೇಕಂತ ಹೇಳಿ ಸರ್.
ತಡ್ರಿ ರವಿಚಂದ್ರ, ಏ
ಹಾಂ ಸರ್.
ಕಳಿಸ್ಕೊಡ್ಲಿಕ್ಕೆ ಸರ್.
ಕಳಿಸ್ಕೊಡ್ಲಿಕ್ಕೆ ಅಂದ್ರೆ ನಿಮ್ ನಿಮ್ ಕಸ್ಟಡಿ ತಗೊಂಡ್ರಿ ಅಂತನಾ?
ವಿಚಾರಣೆಗೆ ಅಲ್ಲ ಸರ್, ಇಲ್ಲ ಸರ್, ವಿಚಾರಣೆ ಕರ್ಕೊಂಡ್ ಬಂದಿದೀವಿ
ಆಯ್ತು, ಇದೇ ಪ್ಲೀಡ್ ಗಿಲ್ಟಿ.
ಸರ್, ಒಂದು ಸಬ್ಮಿಷನ್ ಸರ್.
ನಾವು.
ಪ್ಲೀಡ್ ತಡ್ರಿ ನಮ್ಮ ತಡಿಯಪ್ಪ,
ವಿಚಾರಣೆ ಕರ್ಕೊಂಡ್ ಬಂದೀವಿ ಸರ್.
ಹಿಂದೂ ಈ ರೀತಿ ಮಾಡಿದ್ದ ಸರ್ ಅವನು.
ತಡಿಯೋ.
ಹಿಂದೆ ಕುಡಿದು ಗಲಾಟೆ ಮಾಡಿದ್ದ ನನ್ನ ಹತ್ರ.
ಪ್ಲೀಡ್ ಪ್ಲೀಡ್ ಗಿಲ್ಟಿ ಇವ್ರದೇ. ಅವ್ರ ಮನೆಯವ್ರು ಬರ್ಲಿ ಅಂತ ಹೇಳಿ ನಾವು ಬಿಟ್ಟಿಲ್ಲ ಅಂತ ಅಂದ್ರೆ ಪಿಟಿಷನ್ ಎಫ್ ಐ ಆರ್ ಇಲ್ಲದೆ ಇವರು ಒಳಗ್ ಕೂರಿಸಿದ್ದಾರೆ ಅಂತ ಹೇಳಿ ಒಪ್ಕೊಂಡಿದ್ದಾರೆ. ಸೊ ಸೊ ಎಸ್ ಪಿ ಇಮ್ಮಿಡಿಯೇಟ್ ಆಗಿ ಆಕ್ಷನ್ ತಗೊಳ್ಬೇಕು.
ನಾವು ವಿಚಾ ವಿಚಾರಣೆ ವಿಚಾರಣೆ ಮಾಡಿದ್ವಿ ಸರ್ ನಾವು.
ಆಮೇಲೆ ಇಲ್ಲಿಂದ ಬೇರೆಯವ್ರ ಮನೆಗೆ ಹೋಗಿ ಭೇಟಿಯಾಗು ಇದು ಅಂತ ಹೇಳಿ ಏಜೆಂಟ್ ಗಿರಿ ಕೆಲಸ ಮಾಡ್ತಾ ಇದ್ದೇನೆ.
ಈಗ ಯಾರಿಗೂ ಏನು ಮಾಡಿಲ್ಲ
ಜನರಲ್ ಆಗಿ ಹೇಳ್ತಾ ಇದ್ದೇನೆ ರವಿಚಂದ್ರ, ಕೇಳಿ.
ಹಾಗೇನಿಲ್ಲ ಸರ್. ಹಾಂ ಸರ್. ಸರ್, ಅವು ತಪ್ಪು ಮಾಡಿದಕ್ಕೆ ನಾವು ವಿಚಾರಣೆ ಮಾಡಿದ್ವಿ ಅಷ್ಟೇ ಸರ್ ನಾವು.
ನಾನು ತಪ್ಪು ನೀನೇ ಹೆಂಗೆ ಕನ್ಕ್ಲೂಷನ್ ಬರ್ತೀಯಪ್ಪ? ಎನ್ಕ್ವೈರಿ ಮಾಡಬೇಕು, ತಪ್ಪು
ಈಗ ಒಂದು ಕಂ ಹಂಗಲ್ಲ ಸರ್, ಒಂದು ಸಬ್ಮಿಷನ್ ಸರ್. ಒಂದು ಯಾರೋ ಕಂಪ್ಲೇಂಟ್ ಕೊಟ್ಟರೆ ನಾವು ವಿಚಾರಣೆ ಮಾಡ್ಬೇಕಲ್ಲ ಸರ್.
ಕಂಪ್ಲೇಂಟ್
ತಾವ ಕಂಪ್ಲೇಂಟ್ ಕೊಟ್ಟರು ಕೂಡ ನಾವು ವಿಚಾರ ಮಾಡ್ಬೇಕಾಗತ್ತೆ.
ಅದೇ
ಹಾ ಸರ್,
ಹಾಂ ಸರ್,
ವಿಚಾರಣೆ ವಿಚಾರಣೆ ಮಾಡೋದಕ್ಕೆ ನಿಯಮ ಇದೆಯೋ ಇಲ್ಲೋ?
ಈಗ ಹಂಗಲ್ ಸರ್, ಹಂಗಲ್ ಸರ್.
ಹಾಂ ಸರ್.
ನಿಯಮ ಉಲ್ಲಂಘನೆ ಮಾಡೋದಕ್ಕೆ ನಿಮಗೆ ಅದಕ್ಕೆ ಅದು ಉಲ್ಲಂಘನೆ ಆಗಿದೆ ಅಂತ ಹೇಳ್ತಾ ಇದ್ದೀನಿ ನಾನು.
ನೇ ನಿಯಮಗಳು ಇದಾವೆ ಸರ್, ನಿಯಮಗಳು ಇದಾವೆ. ಇಲ್ಲ ಸರ್, ಉಲ್ಲಂಘನೆ ಆಗಿಲ್ಲ ಸರ್ ನಮ್ಮ ಕಡೆಯಿಂದ ಯಾವುದು.
ಯಾವುದು ಒಳಗ್ ಕೂರ್ಸಿದ್ರಲ್ಲ, ಅವ್ರನ್ನ ತಂದು ಕೂರ್ಸಿದ್ರಲ್ಲ, ಅದು ಉಲ್ಲಂಘನೆ.
ಈಗ ತಾವುಗಳು ಸರ್, ಹಾಂ ಸರ್.
ಯಾವುದು ಉಲ್ಲಂಘನೆ ಇಲ್ಲ ಸರ್.
ಅದು ಉಲ್ಲಂಘನೆ ಮಾಡಿದೀರಿ, ಇನ್ನು ಮುಂದೆ ಮಾಡಬಾರ್ದು ಅಂತೇಳಿ ಹೇಳೋದು.
ನಾವು ಇನ್ನೂ ಟ್ವೆಂಟಿ ಫೋರ್ ಅವರ್ಸ್ ನಾವು ಅಲ್ಲ sir, ಟ್ವೆಂಟಿ ಫೋರ್ ಅವರ್ಸ್ ಪ್ರೊಡ್ಯೂಸ್ ಮಾಡ್ಲಿಕ್ಕೆ ನಮ್ದು ಉಲ್ಲಂಘನೆ ಆಗಲ್ಲ ಸರ್.
ಹೇಳಿದ್ದ ತಲೆಗೆ ಹೋಗ್ತಾ ಇದೆಯಾ? ಎಫ್ ಐ ಆರ್ ಆದ್ರೆ ಟ್ವೆಂಟಿ ಫೋರ್ ಅವರ್ಸ್ ಪಾ. ಪಿಟಿಷನ್ನಿಗೆ ತಂದಾಗ
ಅಲ್ಲ ಸರ್, ಒಂದು ಒಂದು ಸರ್
ಸರ್ ನೂರ ಸರ್.
ಏ ತಿಳ್ಕೊ, ಇಲ್ಲಿ ಯೂನಿಫಾರ್ಮ್ ಹಾಕೊಂಡಿದ್ದೀರಿ.
ಹಾಂ ಸರ್,
ಪಿಟಿಷನ್ನಿಗೆ ಎನ್ಕ್ವೈರಿ ಮಾಡ್ಲಿಕ್ಕೆ ತಂದಾಗ ಕೂರ್ಸೋದಕ್ಕೆ ನಿಮಗೆ ಅಧಿಕಾರ ಇಲ್ಲ. ನಿಮಗ್ ಗೊತ್ತಿಲ್ಲ ಅಂದ್ರೆ ಇನ್ನೊಂದ್ಸರಿ ಟ್ರೈನಿಂಗಿಗೆ ಹೋಗಿ, ಕೆ ಪಿ ಎಗೆ ಇನ್ನೊಂದ್ಸರಿ ಹೋಗಿ ಟ್ರೈನಿಂಗ್ ತಿಳ್ಕೊ.
ಹಾಂ ಸರ್.
ಎನ್ಕ್ವೈರಿಗೆ ತಂದಾಗ ಡಿಟೆನ್ಷನ್ ಮಾಡಿದ್ದು ತಪ್ಪು, ಅದನ್ನ ರವಿ ಠಕ್ಕಣ್ಣವರಿಗೆ ಮಾಡಿದ್ದೀರಿ ಮಾಡಿದ್ದೀರಿ ಆರು ಗಂಟೆಯಿಂದ ಹತ್ತು ಗಂಟೆವರೆಗೂ ಆರು
ನಾವೇ ಡಿಟೆನ್ಷನ್ ಮಾಡಿಲ್ಲ ಸರ್. ನಾವು ಡಿಟೆನ್ಷನ್ ಮಾಡಿಲ್ಲ ಸರ್. ಮಾಡಿಲ್ಲ ಸರ್, ಮಾಡಿಲ್ಲ. ಕ್ಯಾಮ್ರಾ ಚೆಕ್ ಮಾಡ್ತೀವಿ ಸರ್, ಕ್ಯಾಮ್ರಾ ಚೆಕ್ ಮಾಡ್ತೀವಿ.
ಕರ್ಕೊಂಡ್ ಬಂದೀವಿ, ಕರ್ಕೊಂಡ್
ಕ್ಯಾಮ್ರಾ ಚೆಕ್ ಮಾಡ್ತೀವಿ ಸರ್.
ನಿಮ್ಮ
ಕ್ಯಾಮ್ರಾ ಅದಾವ ಸರ್.
ಬಂದೀವಿ, ಕರ್ಕೊಂಡ್ ಬಂದೀವಿ,
ಕ್ಯಾಮ್ರಾ ನಂಬಲ್ಲ, ನಾನು ಹೇಳ್ತಾ ಇದ್ದೀನಿ. ಅದ್ರ ಮೇಲೆ ಎನ್ಕ್ವೈರಿ ಮಾಡ್ಲಿ ಡಿ ಜಿ.
ಸಿ ಸಿ ಅಲ್ಲ, ಸಿ ಸಿ ಕ್ಯಾಮ್ರಾಗಳು ಅದಾವ ಸರ್, ವಿಚಾರಣೆ ಮಾಡಿ ಇದು ಮಾಡ್ತೀವಿ ಸರ್, ಚೆಕ್
ಆಯ್ತು, ಫುಟೇಜ್ ತೆಗೀರಿ ಈಗ.
ಕರ್ಕೊಂಡ್ ಬಂದೀವಿ ಸರ್, ವಿಚಾರ ಮಾಡ್ತೀವಿ ಸರ್.
ಈಗ ತೆಗೀರಿ ಫುಟೇಜ್,
ನಾವು ಚೆಕ್ ಮಾಡ್ತೀವಿ ಸರ್.
ನಾವು ಚೆಕ್ ಮಾಡ್ತೀವಿ, ಚೆಕ್ ಮಾಡ್ತೀವಿ.
ಈಗ ತೆಗೀರಿ ಫುಟೇಜು. ನೀವು ಜನತೆಯ ಪರವಾಗಿ ಕೆಲಸ ಮಾಡಬೇಕು ಅಷ್ಟೇ ನಾನು ಹೇಳೋದು.
ಎಸ್ ಪಿ ಆಫೀಸರ್ ಸಿಗ್ತೀವಿ ಸರ್. ಏ ಹಂಡ್ರೆಡ್ ಪರ್ಸೆಂಟ್ ಸರ್ ಮಾಡ್ತೀವಿ ಸರ್, ಮಾಡ್ತೀವಿ ಸರ್, ಹಂಡ್ರೆಡ್ ಪರ್ಸೆಂಟ್ ಮಾಡ್ತೀವಿ ಸರ್.
ಹಂಡ್ರೆಡ್ ಪರ್ಸೆಂಟ್
ಏ ಇಲ್ಲ ಇಲ್ಲ ಸರ್, ಹಂಗೆ ಹಂಗೇನು ಮಾಡೋಲ್ಲ, ಹಂಗೇನು ಮಾಡೋಲ್ಲ ಸರ್.
ಏಜೆಂಟ್ ಆಗಿ ಕೆಲಸ ಮಾಡಬಾರ್ದು.
ಯಾವಾಗೂ ಇಲ್ಲ ಸರ್ ಅದು.
ಬಗ್ಗೆ ಯಾರು ಮಾತಾಡಿದ್ರು ಅದು ತಪ್ಪೆ. ಅದನ್ನ ಆಮೇಲೆ ನನ್ನ ಕಾರ್ಯಕರ್ತರಿಗೆ ವಿಶೇಷವಾಗಿ ಕಾನೂನದ್ದು ಉಲ್ಲಂಘನೆ ಒಂಚೂರು ಆಗಬಾರ್ದು ಅಂತ ಹೇಳಿ ತಿಳುವಳಿಕೆ ಕೊಡ್ತಿರ್ತೇನೆ ನಾನು. ಬಟ್ ಯಾವ ಆಧಾರದ ಮೇಲೆ ಸ್ಟೇಷನ್ಗೆ ತಂದು ಕೂರಿಸಿದ್ರು ಸರ್? ಎಫ್ ಐ ಆರ್ ಆಯ್ತಾ? ಅದಕ್ಕೆ ತ್ರೀ not seven ಕೇಸ್ಗಳಲ್ಲಿ ತಿಂಗಳಗಟ್ಟಲೆ ಅರೆಸ್ಟ್ ಆಗಲ್ಲ. ಪಿಟಿಷನ್ ಅಲ್ಲಿ ಬೆಳಿಗ್ಗೆ ಆರು ಗಂಟೆಗೆ ಹೋಗಿ ತಂದು ಹೆಂಗ್ ಕೂರಿಸ್ತಾರೆ ಸರ್ ಸ್ಟೇಷನ್ಗೆ? ಇದು ಸರಿನಾ? ಅಲ್ಲ, ಇದು ಒಬ್ಬ ಪುರಸಭೆ ಸದಸ್ಯ. ಹಾ ಆಯ್ತು, ಈಗ ನನ್ ಬಗ್ಗೆ ಯಾರ್ಯಾರು ಮಾತಾಡಿದಾರೆ ಎಲ್ಲಾ ವಿಡಿಯೋ ಕೊಟ್ಟು ಹೋಗ್ತೀನಿ. ಈಗ ತಂದು ಕೂರಿಸ್ಬೇಕು ನೀವು. ಅಲ್ಲ ಅಲ್ಲ ಈಗ ಅಲ್ಲ ಸರ್, ನಾವ್ ಹೇಳೋದು ಪೊಲೀಸರು ಜನರ ಪರವಾಗಿರ್ಬೇಕು ತಾನೆ, ಏನ್ ತೊಂದರೆ ಕೊಡಾಕಿರ್ಬೇಕು? ಮತ್ತೆ ಅವ್ರನ್ನ ತಂದು ಕೂರ್ಸಿದಂಗೆ ಇವ್ರನ್ನ ತಂದು ಕೂರಿಸ್ಬೇಕಲ್ಲ. ಹೆಂಗ ತಂದ್ರು ಮತ್ ಹೆಂಗ ಬಿಟ್ರು? ಅಲ್ಲ, ಈಗ ಏನ್ ಏನ್ ಡಿಸ್ಪೋಸ್ ಮಾಡಿದ್ರಿ ಅದನ್ನ? ಆರು ಗಂಟೆಗೆ ತಂದು ಕೂರ್ಸೋದಕ್ಕೆ ಏನ್ ಅಧಿಕಾರ ಕೊಟ್ಟಿದೆ ಕಾನೂನು ನಿಮ್ಗೆ ಸರ್? ಅವನ್ನ ಇಲ್ಲಿಗಲ್ ಡಿಟೆನ್ಷನ್ ಮಾಡಿದಾರೆ ಸರ್ ಸ್ಟೇಷನ್ ಅಲ್ಲಿ. ಅವನ ಅವನ ಒಳಗ್ ತಂದು ಹೆಂಗ್ ಕೂರ್ಸಿದ್ರು? ಅಲ್ಲ, ಪೊಲೀಸರು ಒಳಗ್ ತಂದು ಹೆಂಗ್ ಕೂರ್ಸಿದ್ರು? ಎನ್ಕ್ವೈರಿಗೆ ಕರ್ಸಿದ್ರೆ ಈಗ ಪಿ ಎಸ್ ಐ ಬರ್ತಾರೆ ಹತ್ತುವರೆಗೆ, ಆರು ಗಂಟೆಗೆ ತಂದು ಅಪರಾಧಿನ ಕೂರ್ಸಿದಂಗೆ ಕೂರಿಸ್ತಾರೆ. ಹೆಂಗ್ ಕೂರ್ಸಿದ್ರು? ಆಯ್ತು, ಇಲ್ಲಿಂದ ಇಲ್ಲಿಂದ ಲಕ್ಷ್ಮಣ ಸವದಿ ಅವ್ರ ಮನೆಗ್ ಕಳಿಸ್ತಾರೆ. ಏನು ಏಜೆಂಟ್ ಇದು ಪೊಲೀಸ್ ಸ್ಟೇಷನ್ ಅನ್ನೋದು ಲಕ್ಷ್ಮಣ ಸವದಿ ಅವರಿಗೆ ಏಜೆಂಟ್ ಗಿರಿ ಆಗಿದೆಯಾ? ಹೆಂಗ್ ಕಳಿಸಿದ್ರು ಸರ್ ಇಲ್ಲಿಂದ? ನನ್ಗಷ್ಟೇ ಹೇಳಿ.
ಅವ್ರ ಮನ್ಯಾನವ್ರು ಬಂದ ಅದಕ್ಕೆ ಕಳ್ಸಿ ಸರ್. ಲಕ್ಷ್ಮಣ್ ಸರ್ ಮನೆಗೆ ಕಳ್ಸಿಲ್ಲ ಸರ್ ನಾವು.
ಏ, ನಾನ್ ನಿಮ್ ಜೊತೆ ಮಾತಾಡ್ತಾ ಇಲ್ಲ.
ಆಯ್ತು ಮಾತಾಡಿ.
ಸ್ಟೇಷನ್ಗೆ ಒಬ್ಬ ಜನಪ್ರತಿನಿಧಿನ ತಂದು ಕೂರಿಸ್ತೀರಿ, ಕೌನ್ಸಿಲರ್ನ. ಇಲ್ಲಿಂದ ಲಕ್ಷ್ಮಣ ಸವದಿ ಅವ್ರ ಮನೆಗ್ ಕಳಿಸ್ತೀರಿ.
ಆಯ್ತು ಆಯ್ತು, ಅವ್ರನ್ನ ಬಿಟ್ಟು ಕಳ್ಸಿದ್ರಲ್ಲ, ಏನ್ ಏನ್ ತಗೊಂಡ್ರಿ? ಏನ್ ಅಲ್ಲ ಅಲ್ಲ, ನಾನು ಹೇಳೋದು ಕೇಳಿ ಸರ್. ಪೊಲೀಸ್ ಸ್ಟೇಷನ್ ಇರುವಂತದ್ದು ಜನಸಾಮಾನ್ಯರ ರಕ್ಷಣೆಗೆ. ನೀವು ಯಾರ್ದೋ ಏಜೆಂಟ್ ತರ ಈ ಪೊಲೀಸ್ ಸ್ಟೇಷನ್ ಕೆಲಸ ಮಾಡತ್ತೆ ಅಂದ್ರೆ ನಾವು ಕೇಳೋದಕ್ಕೆ ಸರಿ ಅಂತ. ನಾನು ಇಲ್ಲಿಗಲ್ ಒಂದ್ ಹೇಳಿದೀನಿ ಅಂದ್ರೆ ನೀವಾದ್ರೂ ಇಲ್ಲೇ ಹೇಳ್ಬೋದು. ಅದಕ್ಕೆ ಸರ್ ನಾನು ಹೇಳೋದು, ಇ- ಇನ್ನು ಮುಂದೆ ಸರ್ ನಾನು ಬಹಳ ನೋಡಿದ್ದೀನಿ, ಯಾವ್ದ್ರಲ್ಲಿ ಪಿಟಿಷನ್ ಇದೆ, ಯಾರು ಪಿಟಿಷನ್ ಕೊಟ್ಟಿದ್ದಾರೆ, ಪಿಟಿಷನ್ ತೋರಿಸಿ. ಎರಡನೇದು ಎರಡನೇದು ಆರು ಗಂಟೆಯಿಂದ ಬರೋದಕ್ಕೆ ಹೇಳ್ಬೇಕು ನೀವು. ಸ್ಟೇಷನ್ ಒಳಗಡೆ ಹೆಂಗ್ ಕೂರಿಸಿದ್ರಿ ಅವ್ರನ್ನ? ಸ್ಟೇಷನ್ ಒಳಗಡೆ ಕೂರಿಸ್ತಾರೆ. ಬಿಡಿ, ಸ್ನಾನ ಮಾಡಿ ಬರ್ತಾನೆ ಬಿಡಿ ಅಂತ ಹೇಳಿ ಸ್ವತಃ ನಾನು ಫೋನ್ ಮಾಡಿದ್ದೀನಿ ನಿಮ್ ಪಿ ಎಸ್ ಐಗೆ. ನಾನು ಹೇಳಿದ್ನ ಇಲ್ರಿ ನಿಮ್ಗೆ, ಸ್ನಾನ ಮಾಡಿ ಬರ್ತಾನೆ,
ಹೇಳಿ ಸರ್, ಕಳ್ಸಿಕೊಟ್ಟು ಹೇಳಿ ಸರ್. ಮತ್ತೆ ಅವ್ರ ಮನೆಯವ್ರು ಬಂದಿದ್ರು, ಕಳ್ಸಿಕೊಟ್ಟಿನಿ ಸರ್ ಅವ್ರ ಮನೆಯವ್ರು.
ಹೆಂಗ ಒಳಗೆ ಇಟ್ರಿ ನೀವು ಅಂತ ನಾ ಹೇಳೋದು.
ಅಲ್ಲ, ಅವ್ರ ಮನೆಯವ್ರಿಗೆ ಕಳ್ಸಿಕೊಟ್ಟಿವಲ್ಲ ಸರ್ ಈಗ.
ಅಲ್ಲಪ್ಪ, ಪಿಟಿಷನ್ ಎನ್ಕ್ವೈರಿ ಕರ್ಸಿರ್ತಾನೆ ನೀವು, ಒಳಗೆ ಹೆಂಗ್ ಇಟ್ಟಿ, ಒಳಗೆ ಹೆಂಗ್ ಕೂರಿಸಿದಿ ಅವನ್ನ?
ಹೌದು ಸರ್. ಸರ್, ವಿಚಾರ ಮಾಡ್ತಾ ಇದೀವಿ ನಾವೇನ್. ಯಾರಿಗೇನಿಲ್ಲ, ಏನು ಬೇರೆ ಏನು ಟ್ರೀಟ್ಮೆಂಟ್ ಇಲ್ಲ, ಏನೂ ಇಲ್ಲ ನಾವು.
ಅಲ್ಲ, ವಿಚಾರಣೆಗೆ ಒಳಗೆ ಹೆಂಗ್ ಕೂರಿಸ್ತಿ? ನಾನ್ ನಾನು ಫೋನ್ ಮಾಡಿ ಸ್ನಾನಕ್ಕೆ ಬಿಡು ಅಂತ ಯಾಕೆ ಹೇಳ್ಬೇಕು ನಿಮ್ಗೆ?
ಯಾರಿಗೆ?
ಅವರಿಗೆ.
ಆಯ್ತು, ಅವ್ರು ಮಾತಾಡಿ.
ನಾನ್ ನಾನು ನಿಮಗೆ ಫೋನ್ ಹಚ್ಚಿದ್ನಲ್ಲ ಸರ್, ಮಾತಾಡ್ತೀನಿ ಸರ್, ನಾನು ನಿಮ್ಗೆ ನಾನು ನಿಮಗೆ ಮಾತಾಡ್ತೀನಿ ಸರ್.
ಆಯ್ತು. ಅದು ಸರ್, ಮುಗಿಸ್ ಸರ್.
ಸರ್ ಹೇಳಿ sir. Sir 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 ನೂರು ಕೇಸುಗಳು ನೀವು ರಿವ್ಯೂ ಮಾಡಿ, ಮಂತ್ಲಿ ರಿವ್ಯೂ ಅಲ್ಲಿ ತ್ರೀ not seven ಕೇಸಲ್ಲಿ, ತ್ರೀ not two ಕೇಸಲ್ಲಿ ಇವ್ರು ಅರೆಸ್ಟ್ ಮಾಡೋದಕ್ಕೆ ಎಷ್ಟು ದಿನ ತಗೊಳ್ತಾರೆ? ಅದು ಏನೋ ಅದು ಸುಳ್ಳು ಅಂತ ಹೇಳ್ತಾನೆ, ನನ್ನ ಬಾಯಿಂದ ಅಂತ ವರ್ಡೇ ಬಂದಿಲ್ಲ ಅಂತ ಹೇಳ್ತಾನ ಆ ಮನುಷ್ಯ. ನಾನು ಯಾಕೆ ಮಾತಾಡ್ಲಿ ಸರ್ ಬೇರೆಯವ್ರ ಬಗ್ಗೆ ಅಂತ? ನಿಮ್ಮ ಹತ್ರ ಎವಿಡೆನ್ಸ್ ಇಲ್ಲ, ನೀವು ಎಫ್ ಐ ಆರ್ ರಿಜಿಸ್ಟರ್ ಮಾಡಿಲ್ಲ, ತಂದವನ್ನ ಯಾವ ಆಧಾರದ ಮೇಲೆ ಕೂರಿಸಿದ್ರಿ? ನಾನು ಅಷ್ಟೇ ಕೇಳೋದು. ಪೊಲೀಸರು ಎನ್ಕ್ವೈರಿ ಕರ್ಸಿದ್ರೆ ಅವನು ಎನ್ಕ್ವೈರಿಗೆ ಬಂದ್ ನಿಲ್ಬೇಕಿತ್ತು, ಒಳಗೆ ಹೆಂಗ್ ಕೂತ ಅವನು? ನಾನು ನಿಮ್ಮ ಸರ್ ಕೇಳಿ, ನಿಮ್ಮ ಪಿ ಎಸ್ ಐಗೆ ಫೋನ್ ಮಾಡಿ ಆರು ಗಂಟೆಗೆ ತಂದಿದೀಯಪ್ಪ, ಬ್ರಷ್ ಮಾಡಿಲ್ಲ ಆತ, ಸ್ನಾನ ಮಾಡಿ ಬರ್ತಾನೆ ಕಳಿಸು ಅಂದ್ರೆ ಕಳಿಸಿಲ್ಲ. ಯಾವ ಅಧಿಕಾರ ಇದೆ ನಿಮ್ ಪಿ ಎಸ್ ಐಗೆ ಇಟ್ಕೊಳ್ಳಿಕ್ಕೆ? ನನ್ ನನ್ ಕಂಪ್ಲೇಂಟ್ ಇದೆ ನಿಮ್ಮ ಮೇಲೆ, ನೀವು ನೀವು ಇಮಿಡಿಯೇಟ್ ಆಗಿ ಎನ್ಕ್ವೈರಿ ಮಾಡಿ. ನಿಮ್ಮ ಪಿ ಎಸ್ ಐಗೆ ಸ್ವತಃ ನಾನು ಫೋನ್ ಮಾಡಿದೆ ಸರ್, ಕೇಳಿ ಸರ್ ಪ್ಲೀಸ್. ನಿಮ್ಮ ಪಿ ಎಸ್ ಐಗೆ ನಾನು ಸ್ವತಃ ಫೋನ್ ಮಾಡಿ ಅವನು ಸ್ನಾನ ಮಾಡಿ ಬರ್ತಾನೆ, ಆರು ಗಂಟೆಯಿಂದ ಒಳಗ್ ಕೂರ್ಸಿದಿರಿ. ಎನ್ಕ್ವೈರಿಗೆ ಒಳಗ್ ಕೂರ್ಸೋದಕ್ಕೆ ಅಧಿಕಾರ ನಿಮ್ಗೆ ಪೊಲೀಸರಿಗಿಲ್ಲ, ಬಿಟ್ಟು ಕಳಿಸಿ ಅಂತ ಹೇಳ್ದೆ. ಬಿಡ್ಲಿಲ್ಲ, ಬಿಡ್ಲಿಲ್ಲ. ಈಗ ನಾನು ಸ್ಟೇಷನ್ಗೆ ಬರ್ತೀನಿ ಅಂದ ಮೇಲೆ ಇಲ್ಲಿಂದ ಲಕ್ಷ್ಮಣ ಸವದಿ ಅವ್ರ ಮನೆಗೆ ಕಳಿಸ್ತಾರೆ, ಹೋಗಿ ಅವ್ರ ಕ್ಷಮೆ ಕೇಳು ಅಂತ. ಪೊಲೀಸರು ಏಜೆಂಟಾ ಲಕ್ಷ್ಮಣ ಸವದಿಗೆ? ಅಲ್ಲ, ನನಗ್ ಉತ್ತರ ಕೊಡಿ ಇಷ್ಟೇ. ಇವ್ರು ಇವ್ರು ನಾನ್ ನಾನ್ ನಾನು ಹೇಳ ನಾನು ಹೇಳಿದ ಮೇಲೆ ಯಾಕೆ ಬಿಡ್ಲಿಲ್ಲ? ನಾನು ಹೇಳಿದ ಮೇಲೆ ಯಾಕೆ ಬಿಡ್ಲಿಲ್ಲ ಅಂದ್ರೆ ಒಳಗ್ ಕೂರ್ಸೋದಕ್ಕೆ ಇವ್ರಿಗೇನು ಅಧಿಕಾರ ಇತ್ತು? ಅದಕ್ಕೆ ಒಳಗ್ ಯಾಕೆ ಕೂರ್ಸಿದ್ರು ಅಂತ. ಪಿಟಿಷನ್ ಎನ್ಕ್ವೈರಿ ಒಳಗ್ ಕೂರ್ಸೋದಕ್ಕೆ ನಿಮ್ಗೆ ಅಧಿಕಾರ ಎಲ್ಲಿದೆ? ಏ, ಎನ್ಕ್ವೈರಿ ಕರಿಬೇಕ್ರಿ ನೀವು, ಕೂರ್ಸೋದಕ್ಕೆ ನಿಮ್ಗೆ ಅಧಿಕಾರನೇ ಇಲ್ಲ.